ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿ ಪರಬ್ರಹ್ಮ ಸರ್ವತೋರಂ ದೀಪೇನ ಸಾಧ್ಯತೆ ಜ್ಯೋತಿ ದೀಪಂ ದರ್ಶಯಾಮಿ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ? ಕಾರ್ತೀಕ ಮಾಸ, ಕಾರ್ತೀಕದಲ್ಲಿ ದೀಪಕ್ಕೆ ಮಹತ್ವವನ್ನು ಕೊಡ್ತೇವೆ. ದೀಪಾವಳಿಯಿಂದ ಕಾರ್ತೀಕ ಮಾಸದವರೆಗೂ ಪ್ರತಿ ದೇವಾಲಯಗಳಲ್ಲಿ ದೀಪೋತ್ಸವ ಅಂತಕ್ಕಂಥದ್ದು ನಡೆಯುತ್ತೆ. ಇಂಥ ಒಂದು ಅಕ್ಟೋಬರ್ ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ನಂದಾ ದೀಪವನ್ನ ದೇವಾಲಯಗಳಲ್ಲಿ ಅರ್ಪಣೆಯನ್ನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂದ್ರೆ ಮನೆಯಲ್ಲಿ ಯಾವುದೇ ಒಂದು ದೀಪ ಅಂತಕ್ಕಂಥದ್ದು ಹಾರಬಾರದು. ಇದಕ್ಕೆ ಗ್ರಹಚಾರ ಮುಖ್ಯ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗ್ರಹಗಳ ಬಲಾಬಲಗಳು ಅಂತಕ್ಕಂಥದ್ದು. ಚಂದ್ರಬಲಂತು ತಾರಾಬಲಂತು ದೇವ, ಸುಲಗ್ನ ಸಾವಧಾನ, ಶುಭ ಮುಹೂರ್ತ ಸಾವಧಾನ, ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಆ ಶ್ರೀಮನ್ನಾರಾಯಣ ನಿಮಗೆಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ. ದೀಪ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ. ಇನ್ನು Kataka Rashi. ಈ Kataka ರಾಶಿಯವರಿಗೆ ಈ ಮಾಸದಲ್ಲಿ ನಷ್ಟ ಸ್ಥಾನದಲ್ಲಿ ಗುರು, ಭಾಗ್ಯಸ್ಥಾನದಲ್ಲಿ ಶನಿ. ಭಾಗ್ಯೋದಯವಾಗುತ್ತೆ. ಕೆಲ ಜ್ಯೋತಿಷ್ಯರು ಹೇಳ್ತಾರೆ, ಮನೆ ಕಟ್ತೀರಾ ಹೋಗ್ರಿ, ಸೈಟ್ ತಗೋತೀರಾ ಹೋಗ್ರಿ, ಜಮೀನ್ ತಗೋತೀರಾ ಹೋಗ್ರಿ. ಖಂಡಿತ ಹೌದು. ಭಾಗ್ಯಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥವನು ಗುರು ನಷ್ಟದಲ್ಲಿದ್ದಾನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. Kataka ರಾಶಿಯವರಿಗೆ ನಷ್ಟ ನಷ್ಟ ನಷ್ಟ. ಆದರೂ ಭಾಗ್ಯಸ್ಥಾನದಲ್ಲಿ ಕರ್ಮಕಾರಕನಾಗಿರ್ತಕ್ಕಂಥ ಶನಿ ಇರುವುದರಿಂದ ಕೆಲಸ ಕಾರ್ಯಗಳು 100ಕ್ಕೆ ಒಂದು 70-80 ಭಾಗ ಕೆಲಸ ಕಾರ್ಯಗಳು ಯಾವುದೂ ಕೂಡ ನಿಲ್ಲಲ್ಲ, ನಡೆಯುತ್ತೆ. ಇದು ಸತ್ಯವಾಗಿರ್ತಕ್ಕಂಥ ವಿಚಾರ. ಆದರೆ ಗುರು ಬಲ ಅಂತಕ್ಕಂಥದ್ದಿಲ್ಲ. ಆ ಗುರು ಬಲ ಅಂತಕ್ಕಂಥದ್ದು ನಿಮಗೆ ಬರಬೇಕು. ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವಿಘ್ನಗಳನ್ನು ಅನುಭವಿಸ್ತೀರ. ಮತ್ತೆ ಬೇರೆಯವರಿಂದ ಅವಮಾನಕ್ಕೆ ಒಳಗಾಗ್ತಕ್ಕಂಥ ಸಾಧ್ಯತೆ. ಅದೇನೋ ಹೇಳ್ತಾರಲ್ಲ, ಹಗಲಲ್ಲಿ ಗುಂಡಿ ತೋಡಿ ರಾತ್ರಿ ಹೋಗಿ ಆ ಗುಂಡಿಯಲ್ಲಿ ಬಿದ್ರಂತೆ. ಇದು ಗಾದೆ ಮಾತು. Kataka ರಾಶಿಯವರು ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಹೋಗ್ತೀರಾ, ಆ ಸಹಾಯ ಶತ್ರುತ್ವವಾಗಿ ಪರಿವರ್ತನೆಯಾಗತ್ತೆ. ಆದ್ರೆ ಬಹಳಷ್ಟು ತೂಕದಲ್ಲಿ ಲೆಕ್ಕಾಚಾರವನ್ನ ಮಾಡ್ತೀರಾ. ಯಾರು? Kataka ರಾಶಿಯವರು ತೂಕದಿಂದ ಲೆಕ್ಕಾಚಾರವನ್ನ ಮಾಡಿದ್ರು ಇಷ್ಟೆಲ್ಲ ನಾನು ಕೇರ್ಫುಲ್ ಆಗಿದ್ರು ಗುರುಗಳೇ, ಷಡ್ಯಂತ್ರಕ್ಕೆ ಬಲಿಯಾಗ್ತಾ ಇದ್ದೀನಲ್ಲ, ಮೋಸಕ್ಕೆ ಬಲಿಯಾಗ್ತಾ ಇದ್ದೀನಲ್ಲ, ಯಾಕೆ ಚೆನ್ನಾಗಿರೋರು ಶತ್ರುಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾರೆ ಯಾಕೆ? ಅದಕ್ಕೆ ಹೇಳೋದು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಅಂತಕ್ಕಂಥದ್ದು ಬೇಕು ಮನುಷ್ಯನಿಗೆ. ಆ ಬ್ಯಾಕ್ ಗ್ರೌಂಡ್ ಸಪೋರ್ಟೇ ಗುರು ಬಲ ಅಂತಕ್ಕಂಥದ್ದು. ಸುಮ್ಮನೆ ಗುರುಬಲ ಅಂತ ಹೇಳಿಲ್ಲ. ಯಾರೋ ಒಬ್ಬರು ಸ್ನೇಹಿತರು, ತಂದೆನೋ ಅಥವಾ ಸಂಬಂಧಿಕರು ನಿಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅಂತಕ್ಕಂಥದ್ದು ಇರಬೇಕು. ಆ ಬ್ಯಾಕ್ಗ್ರೌಂಡ್ ಸಪೋರ್ಟೇ ಗುರುಬಲ. ಈ ಗುರುಬಲ ನಿಮಗೆ ಬಂದಾಗ ಅನುಕೂಲಗಳು ನಿಮಗೆ ಶತಸಿದ್ಧ ಅಂತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಗುರು ನಷ್ಟದಲ್ಲಿದ್ದಾನೆ. ನಷ್ಟ ಅಂದರೆ ವ್ಯಯ, ಕಳ್ಕೊಳತಕ್ಕಂಥದ್ದು, ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳಿದೆ, ಅದು ಏನೇ ಇರಬಹುದು. ಆದರೆ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಸಾಧ್ಯವಾದರೆ ಗುರುವಾರದ ದಿನ ಗುರುಶಾಂತಿ ಹೋಮವನ್ನ ಆಚರಣೆಯನ್ನ ಮಾಡಿ, ಚಣಕ ಧಾನ್ಯ, ಹಳದಿ ವಸ್ತ್ರ, ಸ್ವಲ್ಪ ಸುವರ್ಣ ಲೋಹ ದಾನವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಈ ಅಕ್ಟೋಬರ್ ಮಾಸದಲ್ಲಿ ಬರ್ತಕ್ಕಂಥ ಎಡರು ತೊಡರುಗಳು ನಿವಾರಣೆಯಾಗಿ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ.